ಐದು ತಿಂಗಳು ಗರ್ಭಿಣಿ ಅಂತೆ. ಮಹಿಳೆ ಹೆಸರು ದೀಪಿಕಾ ಅಂತ. ಸುಮಾರು ಒಂದು ಇಪ್ಪತ್ತೇಳು ವರ್ಷ ಆಗಿರ್ತದೆ. ಇಷ್ಟಪಟ್ಬಿಟ್ಟು ಮದುವೆ ಆಗಿರ್ತದೆ. ಯಜಮಾನರು ಸಹ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿರ್ತಾರಂತೆ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. ಅವ್ರ ವಿಚಾರವಾಗಿ ನಮ್ಗೇನು ಸಹ ಗೊತ್ತಿರಲ್ಲ. ಒಂದು ಮಾನವೀಯತೆ ದೃಷ್ಟಿಯಿಂದ ಇಂಥ ಪರಿಸ್ಥಿತಿಲಿ ಇವ್ರಿಗೆ ಆಶ್ರಯ ತುಂಬಾ ಅವಶ್ಯಕತೆ ಇರುತ್ತೆ. ಆ ಒಂದು ಉದ್ದೇಶದಿಂದ ಬನ್ನಿ ಅಂತ ಹೇಳಿರ್ತೀವಿ.
ತಾಯಿ ತೀರೋದ್ರು.
ಹಾಂ
ತನ್ನ ತಂದೆ ಇದ್ದಾರೆ, ಅವ್ರಿಗೂ ಏಜ್ ಆಗಿದೆ. ತಂದೆ ಊರು ಬೊಪ್ಪೇಗೌಡನಪುರ ಅಂತ, ಕೊಳ್ಳೇಗಾಲ.
ಹಾಂ ಹಾಂ ಕೊಳ್ಳೇಗಾಲದ ಹತ್ರ. ಗರ್ಭಿಣಿ ಇದ್ದೀರಾ ನೀವು?
ಹೌದು, ಐದು ತಿಂಗಳು.
ಎಷ್ಟು ತಿಂಗಳು? ಐದು ತಿಂಗಳಾಗಿದೆ. ತುಂಬ ಅಂದರೆ ತುಂಬ ನೋವಾಯಿತು. ಯಾಕೆಂದರೆ ಈ ಒಂದು ಪರಿಸ್ಥಿತಿಲಿ ತಾಯಿ ತೀರ್ಕೊಂಡಿರ್ತಾರೆ. ಆ ತಂದೆನೂ ಸಹ ಒಂದು ಏನೋ ಇಷ್ಟಪಟ್ಬಿಟ್ಟು ಮದುವೆ ಆಗೋದು ಅಂದ್ಬಿಟ್ಟು ಅವತ್ತಿಂದನೂ ಕೈ ಬಿಟ್ಬಿಟ್ಟಿರ್ತಾರೆ. ನಿನ್ನ ಜೀವನ ನೀನು ಏನಾದರೂ ಮಾಡ್ಕೊಳ್ಳಮ್ಮ ಅಂತ. ಬಾಡಿಗೆನೂ ಸಹ ಕಟ್ತಾನೆ, ಮನೆ ಖಾಲಿ ಮಾಡಬೇಕು ಅನ್ನೋ ಒಂದು ಸಿಚುವೇಶನ್ ಬರ್ತದೆ. ಅಂಥ ಸಿಚುವೇಶನ್ ಇದ್ದಾಗ ಏನು ಮಾಡಬೇಕು ಅಂತ ಗೊತ್ತಾಗದೆ ತುಂಬ ಒದ್ದಾಡ್ತಾ ಇರ್ತದೆ. ಅದೇ ಉದ್ದೇಶದಿಂದ ಇವ್ರಿಗೆ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀವಿ. ಯಾಕೆಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗರ್ಭಿಣಿ ಒಂದು ಒಂದು ಅಸಹಾಯಕ ಪರಿಸ್ಥಿತಿಲಿದ್ದಾಗ ಸಹಾಯ ಮಾಡೋದು ನಮ್ಮ ಕರ್ತವ್ಯ. ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಮಗುಗೂ ಸಮಸ್ಯೆನೇ. ಅದರಿಂದ ಏನಾದರೂ ಆಗಲಿ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀವಿ ಅಂತ ಈ ಮೂಲಕ ಕೇಳ್ಕೊತೀವಿ. ಎಲ್ರಿಗೂ ಒಳ್ಳೆಯದಾಗಲಿ.